ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 3-6-2023ಕ್ಕೆ ಸಂಬಂಧಪಟ್ಟಂತೆ ಒಂದು PU ಉಪನ್ಯಾಸಕರ ನೇಮಕಾತಿ ಮತ್ತು ಹೈಸ್ಕೂಲಿಗೆ ಸಂಬಂಧಪಟ್ಟಂತೆ, ಓಕೆ, PU ಮತ್ತು HSTR, okay, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಮಾಹಿತಿ ಇದೆ. ಏನು ಅಂತಂದರೆ, ತಾವು ನೋಡ್ಬೋದು, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ 778, ಓಕೆ, 778 ವಿವಿಧ ವಿಷಯಗಳ ಉಪನ್ಯಾಸಕರು ಮತ್ತು ಖಾಸಗಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ, ಅಂದರೆ ಅನುದಾನಿತ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರ ಸಂಬಂಧಪಟ್ಟಂತೆ ಮೊದಲ ನೇರ ನೇಮಕಾತಿಗೆ ಮಾತ್ರ, ಇಲ್ಲಿ ನೋಡ್ಬೋದು, ಇಲ್ಲಿ ಮೊದಲ ನೇರ ನೇಮಕಾತಿಗೆ ಮಾತ್ರ ವಯೋಮಿತಿಯಲ್ಲಿ 2 ವರ್ಷ ಸಡಿಲಿಕೆಯನ್ನು ನೀಡಿ ಆದೇಶಿಸಿದೆ. ಅಂದರೆ ಮೊದಲ ನೇಮಕಾತಿಗೆ ಮಾತ್ರ, ಒಂದೇ ಒಂದು ನೇರ ನೇಮಕಾತಿಗೆ ಏನು ಮಾಡ್ತಾರೆ, 2 ವರ್ಷ ಏಜನ್ನು ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಯಾಕಂತಂದರೆ ಕೋವಿಡ್ನಿಂದಾಗಿ ಏನಾಗಿದೆ, ಮಿಡ್ಲೆಲ್ಲ ಗ್ಯಾಪ್ ಆಗಿರೋದ್ರಿಂದ ಅವ್ರೇನು ಮಾಡ್ತಾರೆ, ಪ್ರೌಢಶಾಲಾ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು PU ಉಪನ್ಯಾಸಕರ ಒಂದು ನೇಮಕಾತಿಯ ಮೊದಲನೇ ಚಾನ್ಸ್. ಇನ್ನೂವರೆಗೂ ಕಾಲ್ ಮಾಡಿಲ್ಲ. ಈಗ ಏನಾದರೂ ಕಾಲ್ ಮಾಡಿದರೆ ಬರೀ ಒಂದೇ ಅಟೆಂಪ್ಟ್, ಫಸ್ಟ್ ಇದಕ್ಕೆ ಮಾತ್ರ 2 ವರ್ಷ ಎಕ್ಸ್ಟೆನ್ಷನ್ ಮಾಡ್ತಾರೆ, ಮುಂದೆ ಅದನ್ನು ಕಂಟಿನ್ಯೂ ಮಾಡೋದಿಲ್ಲ. ಹಿಂಗೆ ಮಾಡಿದರು ಅಂದರೆ PU ಉಪನ್ಯಾಸಕರ ಒಂದು ಏಜ್ ಯಾವ ರೀತಿಯಾಗಿ ಚೇಂಜ್ ಆಗುತ್ತೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಇದು ಏನಿದೆ ವಯೋಮಿತಿ PU ಉಪನ್ಯಾಸಕರ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ. ಇಲ್ಲೇನಾಗುತ್ತೆ ಅಂತಂದರೆ, ಇಲ್ಲಿ ನೋಡ್ಬೋದು, 2 ವರ್ಷ ಎಕ್ಸ್ಟೆನ್ಷನ್ ಆಯಿತು ಅಂತಂದರೆ ಇದು 42, GMದವ್ರಿಗೆ ಎಷ್ಟಾಗುತ್ತೆ, 42 ವರ್ಷ, 2A 2B 3A 3Bದವ್ರಿಗೆ 45 ವರ್ಷ, ಆಮೇಲೆ SC ST category ಒಂದವರಿಗೆ 47 ವರ್ಷ ಹೆಚ್ಚಾಗ್ತಾ ಬರುತ್ತೆ. ಮೊದಲು ಎಷ್ಟಿತ್ತು, 40, 43, 45. ಈಗೇನಾಗುತ್ತೆ, ಕೋವಿಡ್ನಿಂದಾಗಿ 2 ವರ್ಷ ಎಕ್ಸ್ಟೆನ್ಷನ್ ಮಾಡಿದರೆ ಬರೀ ಒಂದೇ ಬಾರಿಗೆ ಮಾತ್ರ, ಒಂದೇ ಬಾರಿಗೆ. ಈ ವರ್ಷ ಏನಾದ್ರು PU ಕಾಲ್ ಮಾಡಿದರು ಅಂತಂದರೆ ಇದು ಏನಾಗುತ್ತೆ, 2 ವರ್ಷ ಆಗುತ್ತೆ. ಇದೇ ವರ್ಷ ಡಿಸೆಂಬರಲ್ಲಿ ಮತ್ತು ಇನ್ನೊಮ್ಮೆ ಕಾಲ್ ಮಾಡಿದರು ಅಂದರೆ ಇದು ಅಪ್ಲೈ ಆಗೋದಿಲ್ಲ. ಓನ್ಲಿ ಫಾರ್ ಒನ್ ಟೈಮ್ ಅಷ್ಟೇ ಕೊಟ್ಟಿದ್ದಾರೆ ಹೈಸ್ಕೂಲ್ಗೆ, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಮತ್ತು PU ಉಪನ್ಯಾಸಕರ ನೇಮಕಾತಿಗೆ ಮೊದಲ ನೇರ ನೇಮಕಾತಿಗೆ ಮಾತ್ರ ಕೊಟ್ಟಿದ್ದಾರೆ. ಹೀಗಾಗಿ ಇದು ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ, ತಾವು ನೋಡ್ಬೋದಿಲ್ಲಿ ಮಾಜಿ ಸೈನಿಕರು, ಸರ್ಕಾರಿ ಸೇವೆಯಲ್ಲಿರುವವರು ಮತ್ತು ವಿಧವೆಯರಿಗೆ 5 ವರ್ಷ ಎಕ್ಸ್ಟೆನ್ಷನ್ ಅಂತೂ ಇದ್ದೇ ಇದೆ. ಮೋಸ್ಟ್ಲಿ ಅವ್ರಿಗೂ ಸಹಿತ ಇಲ್ಲಿ ಏನಾಗುತ್ತೆ, ಜನರಲ್ ಮೆರಿಟಲ್ಲಿರುವಂಥ ಈ ಮೂರು ಏನಾದರೂ ಜನರಲ್ ಮೆರಿಟ್ ಇದ್ದರೆ ಅವರಿಗೆ +5, ಮೋಸ್ಟ್ಲಿ ಕೊರೋನಾದಿಂದಾಗಿ +2 ಹಿಂಗೆ ಸಿಗ್ಬೋದೇನೋ, 45, 47, ಅವರಿಗೆಲ್ಲ 47 ವರ್ಷ. ಅದೇ 2A 2B 3B ಇದ್ರಂದರೆ 49 ವರ್ಷ, SC ST category ಒಂದವ್ರು ಇದ್ದರು ಅಂದರೆ 51 ವರ್ಷ ಸಿಗುವಂಥ ಚಾನ್ಸಸ್ ಇದೆ, ಅಂದರೆ ಕೊಟ್ಟುಬಿಟ್ಟಿದ್ದಾರೆ ಇಲ್ಲಿ. ಮತ್ತು ವಿಕಲಚೇತನರಿಗೆ 10 ವರ್ಷ. ಓಕೆ, ಈ ರೀತಿಯಾಗಿ ಸರ್ಕಾರದವರು ಕೋವಿಡ್ನಿಂದಾಗಿ 2 ವರ್ಷ ಎಕ್ಸ್ಟೆನ್ಷನ್ ಮಾಡಿರೋದ್ರಿಂದ PU ನೇಮಕಾತಿಯಲ್ಲಿ ಯಾರೆಲ್ಲ ಏಜ್ ಬಾರ ಸ್ಟೇಜಲ್ಲಿದ್ದರೋ ಅವರಿಗೆ ಒಂದು ಹೆಲ್ಪ್ ಆದಂತೆ ಆಗುತ್ತೆ. ಅದು ಒಂದೇ ಒಂದು ಅವಧಿಗೆ ಮಾತ್ರ, ಓನ್ಲಿ ಒನ್ ಟೈಮ್. ಈಗ PU ಕಾಲ್ ಮಾಡಿದರೆ ಅವಾಗ ಮಾತ್ರ 2 ವರ್ಷ, ಮತ್ತು ನೆಕ್ಸ್ಟ್ ಕಾಲ್ ಮಾಡಿದ್ರು ಅಂದರೆ ಅದು ಆಗ 2 ವರ್ಷದ ಇದು ಇರೋದಿಲ್ಲ. Okay, thank you.